ನಮಸ್ಕಾರ, ಆ, ನಾನು SUNETHRAPANDIT. ಆ, ರಜಾ ಮಜಾ ಬೇಸಿಗೆ ಶಿಬಿರ MYSURU ನಲ್ಲಿ ಆ, ಇದು ಇಪ್ಪತ್ನಾಲ್ಕನೇ ವರ್ಷ ನಡೀತಾ ಇದೆ. ಬಹುಶಃ ಮೊದಲನೇ ರಜಾ ಮಜಾದಿಂದ ನಾವು ಬರ್ತಾ ಇದೀವಿ, ನಾನು RAMESHPANDIT ಇಬ್ರು. ಆ, ಏನಪ್ಪಾ ಅಂತಂದ್ರೆ ಇಪ್ಪತ್ನಾಲ್ಕು ವರ್ಷದಲ್ಲಿ ಬಹುಶಃ ನಾನು ಒಂದು ಹದಿನೈದು ವರ್ಷನಾದ್ರೂ ಕನಿಷ್ಠ ಬಂದಿರ್ಬೋದೇನೋ. ಆ, ಮಕ್ಕಳ ಜೊತೆ ಬೆರೆತು ಆ, ಈ ಒಂದು ದಿನ ನಾವೇನ್ ಕಳಿತೀವಿ ಅಲ್ವಾ, ಅದೊಂಥರ ನಮ್ಮ ಬಾಲ್ಯ ಮರುಕಳಿಸುತ್ತೆ. ಅಷ್ಟೇ ಅಲ್ಲ, ಈ ಇಂಥ ಒಂದು ಟ್ಯಾಲೆಂಟೆಡ್ ಮಕ್ಕಳನ್ನ ನೋಡಿ ಅಪ್ಪ ಎಷ್ಟು ಚುರುಕಾಗಿವೆ ಮಕ್ಕಳು, ಎಷ್ಟು ಟ್ಯಾಲೆಂಟೆಡ್ ಆಗಿದ್ದಾರೆ ಅಂತ ಒಂದು ಹೆಮ್ಮೆ ಜೊತೆನಲ್ಲಿ ಮಂಡ್ಯ ರಮೇಶ ಅಂತ ಒಂದು ದೈತ್ಯ, ಒಂದು ದೈತ್ಯ ಶಕ್ತಿ ಅನ್ಬೋದು, ಒಂದು ದೊ- ಅದ್ಭುತ ಕಲಾವಿದ, ನಟನ ಅಂತ ಒಂದು ದೊಡ್ಡ ಸಂಸ್ಥೆಯನ್ನ ನಿರ್ಮಾಣ ಮಾಡಿ ಆ, MYSURU ನಲ್ಲಿ ಒಂದು ದೊಡ್ಡ ಕಲಾಲೋಕವನ್ನ ಕೊಟ್ಟಿದ್ದಾರೆ. ಆ ಮಕ್ಕಳನ್ನು ಅದ್ರ ಜೊತೆನಲ್ಲಿ ಅವ್ರು ತಾನು ಬೆಳೆಯ ಬೆಳೆಯೋದ್ರ ಜೊತೆನಲ್ಲಿ ಮಕ್ಕಳನ್ನು ಅಂದ್ರೆ ಮುಂದಿನ ಪೀಳಿಗೆ ಅವ್ರನ್ನು ಬೆಳೆಸ್ತಾ ಇದ್ದಾರೆ. ಅಂದ್ರೆ ನಮ್ಮ ಕಲೆ, ನಮ್ಮ ಕನ್ ರ- KANNADA ರಂಗಭೂಮಿ ತುಂಬಾ ಸುರಕ್ಷಿತವಾಗಿದೆ ಅಂತ ತುಂಬಾ ಹೆಮ್ಮೆ ಆಗತ್ತೆ ಹಾಗೂ ಒಂಥರ ನಿರಾಳ ಅನ್ಸುತ್ತೆ. ನಮ್ಮ ಮಕ್ಕಳು ಒಂದು ಸಂಸ್ಕೃತಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಆಚಾರ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಎಲ್ಲವನ್ನ ಒಂದೇ ಸೂರಿನಡಿ ಕಲಿತಾ ಇದಾರಲ್ಲ, ಆ ಸಂತೋಷ ಆಗತ್ತೆ. ಹೀಗೆ ನಟನಕ್ಕೆ, ಮಂಡ್ಯ ರಮೇಶನ್ಗೆ, ಅವನ ತಂಡಕ್ಕೆ ಆ ದೇವರು ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಟ್ಟು ಈ ತರ ಶಿಬಿರಗಳು ಬರೀ ಮಂಡ್ಯ ಇದು MYSURU ಗೆ ಸೀಮಿತ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಆ, ಎಲ್ಲ ಕಡೆ ಅವನ ಒಂದು ಶಾಖೆಗಳು ತೆರೀಲಿ, ಆ, ಎಲ್ಲ ಕಡೆ ಇಂಥ ಒಂದು ಶಿಬಿರಗಳು ಆಗ್ಲಿ ಅನ್ನೋದು ನಮ್ಮ ಒಂದು ಆ, ಮಹಾ ಬಯಕೆ, ದೊಡ್ಡ ಬಯಕೆ. ಸೊ ಆ ದೇವರು ಅವನಿಗೆ ಅಂತ ಶಕ್ತಿ ಕೊಡ್ಲಿ. ಖಂಡಿತವಾಗ್ಲೂ ಆ, ಕಲೆ ಅಂದ ತಕ್ಷಣ ನಾವು ಆ, ಏನೇ ಆಗಿರ್ಲಿ, ಅದು ನಮಗೆ ಶೂಟಿಂಗ್ ಇರ್ಲಿ ಇಲ್ಲದೆ ಇರ್ಲಿ ಅಥವಾ ಬೇರೆ ಕೆಲಸದಲ್ಲಿ ವ್ಯಸ್ತರಾಗಿರ್ಲಿ, ಏನೇ ಆದ್ರೂ ನಾವು ಬರ್ತೀವಿ, ಕಲೆ ಜೊತೆ ಬೆರಿತೀವಿ, ಮಕ್ಕಳ ಜೊತೆ ಬೆರಿತೀವಿ ಹಾಗೂ ನಮಗೆ ಗೊತ್ತಿರುವಂಥ ಒಂದು ನಾಲ್ಕೈದು ಮಾತುಗಳನ್ನ ಅವ್ರ ಹತ್ರ ಹಂಚ್ಕೊಂಡು ಆ, ನಮ್ಮ ಕೈಲಾದ ಒಂದು ಕೊಡುಗೆನ ಖಂಡಿತವಾಗ್ಲೂ ಮಾಡ್ತೀವಿ. ಆ, ರಜಾ ಮಜಾ ಬರ್ ಅದ್ರಲ್ಲೇ ಇದೆಯಲ್ಲ, ರಜಾ ಅಂಡ್ ಮಜಾ, ಮಜಾ ಇತ್ತು. ಇವತ್ತು ಅಷ್ಟೇ ಅದ್ಭುತವಾಗಿ ಮಜವಾ ಕಳೆದ್ವಿ ಮಕ್ಕಳ ಜೊತೆಲಿ. ಹ್ಮ್ ಆ ಮಕ್ಕಳ ಜೊತೆ ಮಕ್ಕಳಾಗುವಂತ ಒಂದು ಸಂದರ್ಭನ ಮಂಡ್ಯ ರಮೇಶ್ ಅವರು ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಟನಕ್ಕೆ, ಮಂಡ್ಯ ರಮೇಶ್ಗೆ, ಅವ್ರ ಇಡೀ ತಂಡಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಇಡೀ MYSURU ನವ್ರಿಗೂ ಧನ್ಯವಾದಗಳು, ಯಾಕಂದ್ರೆ ಇಂಥ ಒಂದು ಸಂಸ್ಥೆಯನ್ನ ಅವ್ರು ಬೆಳೆಸ್ತಾ ಇದಾರಲ್ಲ, ಹಾಗಾಗಿ ಅವ್ರಿಗೂ ಜೈ ಹೋ.